ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸ್ವಾಮಿ ವಿವೇಕಾನಂದ ಅಧ್ಯಯನ ಪೀಠದ ವತಿಯಿಂದ ಇಂದು ಯುವಜನತೆಗೆ ಸ್ವಾಮಿ ವಿವೇಕಾನಂದರ ಸಂದೇಶ ಕುರಿತಾಗಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಗಣ್ಯರನ್ನು ಮತ್ತು ಗೌರವಾನ್ವಿತ ಕುಲಪತಿಗಳನ್ನು ವೇದಿಕೆಯ ಮೇಲೆ ಕರೆತರಬೇಕು ಅಂತ ವಿವೇಕಾನಂದ ಅಧ್ಯಯನ ಪೀಠದ ನಿರ್ದೇಶಕರಾದಂತಹ ಡಾಕ್ಟರ್ ಜ್ಯೋತಿ ಶಂಕರ್ ಅವರನ್ನ ಕೋರ್ತೇನೆ. ಜಗತ್ತು ಕಂಡಂತಹ ಶ್ರೇಷ್ಠ ಸಂತ, ಯೋಗಿ, ಭಾರತದ ಯುವಕರ ಐಕಾನ್, ಯುವಜನತೆಯನ್ನು ಪ್ರೇರೇಪಕ ಶಕ್ತಿಯಾಗಿ ಪ್ರೇರೇಪಿಸಿದಂತಹ ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರ ಒಂದು ಜಯಂತಿಯ ಪ್ರಯುಕ್ತ ನಾವು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅಂತ ಮಾನ್ಯ ಕುಲಪತಿಗಳು ವಿವೇಕಾನಂದ ಅಧ್ಯಯನ ಪೀಠಕ್ಕೆ ನಿರ್ದೇಶನವನ್ನು ನೀಡಿದ್ದರು. ಈ ದೆಸೆಯಲ್ಲಿ ಇಂದು ಯುವಜನತೆಗೆ ಸ್ವಾಮಿ ವಿವೇಕಾನಂದರ ಸಂದೇಶ ಕುರಿತಾಗಿ ವಿಶೇಷ ಉಪನ್ಯಾಸವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸ್ತಾ ಇದ್ದೇವೆ. ಮೊದಲಿಗೆ ಪ್ರಾರ್ಥನೆ ಕುಮಾರಿ ಪೂರ್ವಿತಾ ಮತ್ತು ಸಂಧ್ಯಾ ಅವರಿಂದ.
ಗಣನಾಯಕ ಗಣನಾಯಕ ವಿನಾಯಕ ಫಣಿಹಾರ ಅಷ್ಟ ಸಿದ್ಧಿದಾಯಕ ಗಣನಾಯಕ ವಿನಾಯಕ ಫಣಿಹಾರ ಅಷ್ಟ ಸಿದ್ಧಿದಾಯಕ ಗಣನಾಯಕ ಗುಣಗಣಯುತ ಸನಕಾದಿನೂತ ಗುಣಗಣಯುತ ಸನಕಾದಿನೂತ ಫಣಿಭೂಷಣಾನುತ ಅಂಬಸೂತ ಗಣನಾಯಕ. ಪಾಹಿ ವಕ್ರತುಂಡ ಫಾಲಚಂದ್ರ ಖಂಡ ಪನಸು ಇಕ್ಷುದಂಡ ಪ್ರಿಯ. ಪಾಹಿ ವಕ್ರತುಂಡ ಫಾಲಚಂದ್ರಖಂಡ ಪನಸು ಇಕ್ಷುದಂಡ ಪ್ರಿಯ. ಮಹದೇವ ಪುತ್ರ ಓಂಕಾರವಕ್ತ್ರ, ಮಹದೇವ ಪುತ್ರ ಓಂಕಾರವಕ್ತ್ರ, ಮಹನೀಯ ಗಾತ್ರ ರಂಗನುತಿ ಪಾತ್ರ ಗಣನಾಯಕ ವಿನಾಯಕ ಫಣಿಹಾರ ಅಷ್ಟ ಸಿದ್ಧಿದಾಯಕ ಗಣನಾಯಕ. ಸರಿ ಗ ಪ ಗರಿ ಗ ಪ ನಿ ಸ ನಿ ಪ ನಿ ಸ ರಿ ಗರಿ ಸ ಗಣನಾಯಕ. ಗರಿ ಗರಿ ಸ ನಿ ರಿ ಸ ರಿ ಸ ನಿ ಪ ಸ ನಿ ಸ ನಿ ಪ ಗರಿ ಗರಿ ಗ ಪ ನಿ ಗ ಪ ಗ ಪ ನಿ ಸ ಗಣನಾಯಕ. ಗರಿ ಸ ನಿ ಪ ನಿ ರಿ ಸ ನಿ ಪ ಗ ಪ ಸ ನಿ ಪ ಗರಿ ಗ ಸರಿ ಗ ಪ ನಿ ಸ ರಿ ಗಣನಾಯಕ ಗಣನಾಯಕ.
ಪ್ರಾರ್ಥನೆಯನ್ನು ನೆರವೇರಿಸಿಕೊಟ್ಟಂತಹ ಕುಮಾರಿ ಪೂರ್ವಿತಾ ಮತ್ತು ಸಂಧ್ಯಾರವರಿಗೆ ಧನ್ಯವಾದಗಳು. ಈಗ ವೇದಿಕೆಯ ಮೇಲಿರ್ತಕ್ಕಂತಹ ಗಣ್ಯಾತಿ ಗಣ್ಯರನ್ನು ಸ್ವಾಗತಿಸಲಿದ್ದಾರೆ ಡಾಕ್ಟರ್ ಜ್ಯೋತಿ ಶಂಕರ್ ಅವರು.
ಸಭಾ ಸರಸ್ವತಿಗೆ ನಮಸ್ಕಾರ.
ಉತ್ತಿಷ್ಠತ ಜಾಗ್ರತ, ಗುರಿಯನ್ನು ಸೇರುವವರೆಗೆ ಅರೆಚಲನಿಲ್ಲದೆ ಮುನ್ನಡೆ ಸಖನೆ ಎನ್ನುವಂತಹ ಅತಿದೊಡ್ಡ ಕರೆಯನ್ನ ಜಗತ್ತಿಗೆ ನೀಡಿದಂತಹ ಮಹಾಶ್ರೇಷ್ಠ ಮತ್ತು ಜ್ಞಾನಿ ಸ್ವಾಮಿ ವಿವೇಕಾನಂದರು. ಅದರಲ್ಲೂ ಅವರು ನಮ್ಮೊಳಗೆ ಬಡಿದೆಬ್ಬಿಸಿದ ಚೈತನ್ಯವನ್ನು ತರುವಂತಹ ಮಾತು, ನೀವೆಲ್ಲ ಭಗವಂತನ ಪುತ್ರರು, ಅಮೃತ ಆನಂದದಲ್ಲಿಯೇ ಭಾಗಿಗಳಾಗಿರುವಂತಹ ಪವಿತ್ರಾತ್ಮರು ಮತ್ತು ಪರಿಪೂರ್ಣರು. ಮಾನವರು ಪಾಪಿಗಳಾಗುವುದು ಸಾಧ್ಯವೇ ಇಲ್ಲ. ಆದ್ದರಿಂದ ಎದ್ದೇಳಿ, ನೀವು ಕುರಿಗಳು ಅನ್ನುವ ಭ್ರಾಂತಿಯಿಂದ ಹೊರಗೆ ಬಂದು ಅಮೃತಾತ್ಮರಾಗಿ ನೀವೇ ಮುಕ್ತಾತ್ಮರು ಎನ್ನುವಂತಹ ಧೀಮಂತ ಕರೆಯನ್ನ ನೀಡಿದಂತಹ ಶ್ರೇಷ್ಠ ಸಂತ ಸ್ವಾಮಿ ವಿವೇಕಾನಂದರು. ಅವರ ಈ ಕರೆ ಇವತ್ತಿಗೂ ಎಲ್ಲರ ಮನಸ್ಸಿನಲ್ಲಿ ಧ್ವನಿಯನ್ನ ಅನುರಣನಗೊಳಿಸುತ್ತಲೇ ಬಂದಿದೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಇಂತಹ ಧೀಮಂತ ಸಂತನ ವಾಣಿಯನ್ನ ಮನಸ್ಸಿನಲ್ಲಿ ಇರಿಸಿಕೊಂಡು ಸ್ವಾಮಿ ವಿವೇಕಾನಂದ ಅಧ್ಯಯನ ಪೀಠವನ್ನ 13/1/2012ರಲ್ಲಿ ಆರಂಭ ಮಾಡಿತ್ತು. ಈ ವಿಶ್ವವಿದ್ಯಾನಿಲಯದ ಧ್ಯೇಯವಾಕ್ಯವೇ ಶಿಕ್ಷಣ ಎಲ್ಲರಿಗೆ ಮತ್ತು ಎಲ್ಲೆಡೆ ಅನ್ನುವಂಥದ್ದು. ಅದರ ಜೊತೆಗೆ ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನು ಕೂಡ ಸಮಾಜದಲ್ಲಿ ಪಸರಿಸುವಂತಹ ಒಂದು ನಿಟ್ಟಿನಿಂದ ಸ್ವಾಮಿ ವಿವೇಕಾನಂದ ಅಧ್ಯಯನ ಪೀಠ 2012ರಲ್ಲಿ ಆರಂಭಗೊಂಡು ಕಾರ್ಯವನ್ನು ನಡೆಸುತ್ತಲೇ ಬಂದಿದೆ. ಯುವಜನತೆಗಾಗಿ ಅನೇಕ ಸಾಂಸ್ಕೃತಿಕ ಸಂಗತಿಗಳ ಚರ್ಚೆ, ಸ್ಪರ್ಧೆಗಳು ಹಾಗೆ ವಿಶೇಷ ಉಪನ್ಯಾಸಗಳನ್ನು ಪೀಠ ಈವರೆಗೆ ನಡೆಸಿಕೊಂಡು ಬಂದಿದೆ. ಇವತ್ತು ನಮ್ಮೆಲ್ಲರ ಈ ಸೌಭಾಗ್ಯಕ್ಕೆ ಕಾರಣ ಅನ್ನುವಂತೆ ಸ್ವಾಮಿ ವಿವೇಕಾನಂದ ಅಧ್ಯಯನ ಪೀಠದಲ್ಲಿ ವಿಶೇಷವಾಗಿ ಯುವ ಜನರನ್ನು ಕೇಂದ್ರೀಕರಿಸುವ ಇಟ್ಟುಕೊಂಡು ಒಂದು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆ ಉಪನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುವುದಕ್ಕೆ ಹಿರಿಯರು, ನಮ್ಮೆಲ್ಲರ ಮನಸ್ಸಿನ ಒಳಗೆ ಚಿಂತನೆಗಳನ್ನು ಬಿತ್ತಿದಂತಹ ಪ್ರಾಜ್ಞರೂ ಆದಂತಹ ಭಾರತೀಯ ಶಿಕ್ಷಣ ಮಂಡಲದ ಅಖಿಲ ಭಾರತೀಯ ಸಂಘಟನಾ ಮಂತ್ರಿಗಳಾದ ಶ್ರೀ BR ಶಂಕರಾನಂದಜಿಯವರು ಇಲ್ಲಿಗೆ ಆಗಮಿಸಿದ್ದಾರೆ. ವಿಶ್ವವಿದ್ಯಾನಿಲಯದ ಪರವಾಗಿ ಮತ್ತು ಸ್ವಾಮಿ ವಿವೇಕಾನಂದ ಅಧ್ಯಯನದ ಪೀಠದ ಪರವಾಗಿ ಅವರಿಗೆ ಗೌರವಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಇಂತಹ ಎಲ್ಲ ಕಾರ್ಯಕ್ರಮಗಳ ಹಿಂದೆ ಇರುವಂತಹ ಪ್ರೇರಣಾದಾಯಕ ಶಕ್ತಿ ಏನೆಂದರೆ ನಮ್ಮ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲ್ಸಿ ಅವರು. ವಿಶೇಷವಾಗಿ ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಪರಮಹಂಸರ ಚಿಂತನೆಗಳನ್ನು ಕುರಿತಂತೆ ಯಾವ ಕಾರ್ಯಕ್ರಮವನ್ನು ಮಾಡಿದಾಗಲೂ ಕೂಡ ಬೆನ್ನೆಲುಬಾಗಿ ಬೆನ್ನು ತಟ್ಟುವಂತಹ ಕೆಲಸವನ್ನು ಮಾಡುವಂತಹ ಸನ್ಮಾನ್ಯ ಕುಲಪತಿಗಳು ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಸ್ವಾಮಿ ವಿವೇಕಾನಂದ ಅಧ್ಯಯನದ ಪೀಠದ ಪರವಾಗಿ ಸನ್ಮಾನ್ಯ ಕುಲಪತಿಗಳಿಗೆ ಗೌರವಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ನಮ್ಮ ಪೀಠದ ಯಾವುದೇ ಕೆಲಸ ಆದರೂ ಕೂಡ ಅದಕ್ಕೆ ಬೇಕಾದಂತಹ ಆಡಳಿತಾತ್ಮಕವಾದಂತಹ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಡುವಂಥವರು ನಮ್ಮ ಕುಲಸಚಿವರಾದ ಪ್ರೊಫೆಸರ್ KB Praveen ಅವರು. ಅವರು ಇವತ್ತು ಸಾಕಷ್ಟು ಸಭೆಗಳಿದ್ದರೂ ಕೂಡ ಅವುಗಳನ್ನೆಲ್ಲ ಪಕ್ಕಕ್ಕೆ ಇಟ್ಟು ನಮ್ಮ ಜೊತೆಗೆ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಸ್ವಾಮಿ ವಿವೇಕಾನಂದ ಅಧ್ಯಯನ ಪೀಠದ ಪರವಾಗಿ ಕೋರುತ್ತಿದ್ದೇನೆ. ಸ್ವಾಮಿ ವಿವೇಕಾನಂದ ಅಧ್ಯಯನದ ಪೀಠದ ಕಾರ್ಯಕ್ರಮ ಅಂತ ಹೇಳಿ ನಮ್ಮ ಮಾನ್ಯ ರಿಜಿಸ್ಟ್ರಾರ್ ಇವ್ಯಾಲ್ಯೂಯೇಷನ್ ಅವರನ್ನು ನಿನ್ನೆ ಕರೆಯಲು ಹೋದಾಗ ಬಹು ಸಂತೋಷದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಪ್ರೊಫೆಸರ್ ವಿಶ್ವನಾಥ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಕಾರ್ಯಕ್ರಮವೆಂದರೆ ಮಿಕ್ಕೆಲ್ಲ ವ್ಯವಸ್ಥೆಗಳ ಜೊತೆಗೆ ಹಣಕಾಸು ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಮ್ಮ ಫೈನಾನ್ಸ್ ಆಫೀಸರ್ ಶ್ರೀ ಪ್ರೊಫೆಸರ್ ನಿರಂಜನ್ ಅವರು ಪೀಠಕ್ಕೆ ಬೇಕಾದ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಒತ್ತಾಸೆಯನ್ನು ನೀಡಿದ್ದಾರೆ. ಸ್ವಾಮಿ ವಿವೇಕಾನಂದ ಅಧ್ಯಯನ ಪೀಠದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಇಡೀ ಕಾರ್ಯಕ್ರಮದ ಉದ್ದೇಶ ಯುವ ಜನತೆಗಾಗಿ ಸ್ವಾಮಿ ವಿವೇಕಾನಂದರ ಸಂದೇಶವನ್ನು ಹೇಳುವಂಥದ್ದು ಮತ್ತು ಹಿರಿಯರಾದ ಶಂಕರಾನಂದಜಿಯವರ ಮಾತುಗಳನ್ನು ನಮ್ಮ ಮುಂದಿನ ಪೀಳಿಗೆ ಕೇಳಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಹಾಗಾಗಿ ಈ ಕಾರ್ಯಕ್ರಮದ ಜೊತೆಗೆ ಮೈಸೂರಿನ ವಿವಿಧ ಶಿಕ್ಷಣ ಸಂಸ್ಥೆಗಳನ್ನು ಸಂಪರ್ಕ ಮಾಡಿದಾಗ ಎಲ್ಲ ಶಿಕ್ಷಣ ಸಂಸ್ಥೆಗಳು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ, ಇಲ್ಲಿಗೆ ಆಗಮಿಸಿದ್ದಾರೆ. ಆಹ್ವಾನಿಸಿದಂತಹ ಎಲ್ಲ ಶಿಕ್ಷಣ ಸಂಸ್ಥೆಗಳ ಮುಖ್ಯಾಧಿಕಾರಿಗಳಿಗೆ, ಶಿಕ್ಷಣ ತಜ್ಞರಿಗೆ ಮತ್ತು ಆಯಾಯ ಶಿಕ್ಷಣ ಸಂಸ್ಥೆಯಿಂದ ಬಂದಿರುವಂತಹ ಬೋಧಕ ವರ್ಗದವರಿಗೆ, ಬೋಧಕೇತರ ವರ್ಗದವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಿ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೇನೆ. ಇಡೀ ಉಪನ್ಯಾಸದ ಕೇಂದ್ರ ಬಿಂದುಗಳು ನಮ್ಮ ವಿದ್ಯಾರ್ಥಿಗಳು. ಜೈನಹಳ್ಳಿ ಸತ್ಯನಾರಾಯಣ ಗೌಡರು ನಡೆಸುವಂತಹ ಸ್ಪರ್ಧಾತ್ಮಕ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳು ಹಾಗೂ MIT ಮುಂತಾದ ಶಿಕ್ಷಣ ಸಂಸ್ಥೆಗಳ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಆಗಮಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ.
ನಮ್ಮ ವಿಶ್ವವಿದ್ಯಾನಿಲಯದಿಂದ ಆಗಮಿಸಿರುವಂತಹ ಎಲ್ಲ ಬೋಧಕ ಮತ್ತು ಬೋಧಕೇತರ ವರ್ಗದವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ವಿಶೇಷವಾಗಿ ನನ್ನ ಕನ್ನಡ ವಿಭಾಗ ಮತ್ತು ಸ್ವಾಮಿ ವಿವೇಕಾನಂದ ಪೀಠದ ಎಲ್ಲ ಕಾರ್ಯಕಾರಿ ಸಮಿತಿಯವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆಯೋದಕ್ಕೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಎಂದಿನಂತೆಯೇ ನಮ್ಮ ಜೊತೆಗೂಡಿದ್ದಾರೆ. ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ನಮ್ಮ ಜೊತೆಗೆ ನಿಂತುಕೊಂಡಂತಹ ಪ್ರತಿಯೊಬ್ಬರಿಗೂ ಸ್ವಾಗತವನ್ನು ಕೋರಿ ಆಹ್ವಾನಿತರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ನಮಸ್ಕಾರ.
ವೇದಿಕೆಯಲ್ಲಿರ್ತಕ್ಕಂತಹ ಗಣ್ಯರನ್ನು, ಶಾಸನಬದ್ಧ ಅಧಿಕಾರಿಗಳನ್ನು ಆತ್ಮೀಯವಾಗಿ ಸ್ವಾಗತಿಸಿದಂತಹ ಡಾಕ್ಟರ್ ಜ್ಯೋತಿಶಂಕರ್ ಅವರಿಗೆ ಧನ್ಯವಾದಗಳು. ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕೊಡಬೇಕೆಂದು ಗೌರವಾನ್ವಿತ ಗಣ್ಯರನ್ನು ಕೋರ್ತಾ ಇದ್ದೇನೆ.